ಪ್ರತಿ ಕನಸು ಇಲ್ಲಿ ನನಸಾಗೋ ಒಳ್ಳೆ ಕಾಲವು ಮುಂದೆ ಇದೆ.
ಹಾಯ್ ಎಲ್ರಿಗೂ ನಮಸ್ಕಾರ. ಹೆಂಗದಿರಿ ಎಲ್ಲಾರು? ಆರಾಮದಿರಿ ಅನ್ಕೊಂಡು ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಇವತ್ತಿನ ಲಾಗ್ ಬಂದು ನಂದ್ ಏನೈತ್ಲ ಅಡ್ಗಿ ಮನೆಯಿಂದ ಸ್ಟಾರ್ಟ್ ಮಾಡಾತೀನಿ ನೋಡ್ರಿ. ಹೌದು, ಬೆಳಗ್ಗೆ ಬೆಳಗ್ಗೆ ಅಡ್ಗಿ ಮಾಡಾಕ ಆಗಲ್ಲ. ನಮ್ಮ ಮನ್ಯಾಗ ಎಲ್ಲಾರ್ಗು ಒಂದೊಂದ್ ತರ ಬೇಕು. ಈಗ ನೋಡಿದ್ರಲ್ಲ, ಸ್ವಲ್ಪ ಒಂಚೂರ್ ಬಾಜಿ ಮಾಡ್ಕೊಂಡು ಈ ಕಡೆ ನನ್ ಮಗ ಸಣ್ಣ ಮಗಗ್ ಏನೈತ್ಲ ಆಳ್ಬಿ ಕುದಿಸಿಟ್ಟಿನಿ ನೋಡ್ರಿ. ಮುಂಜಾನೆ ಮುಂಜಾನೆ ಏನ್ ಅವ್ರಿಗೆ ಚಾ ಕೊಡಂಗಿಲ್ಲ, ಬಟ್ ಅವ್ರ ಆಳ್ಬಿ ಕುಡಿತಾರ. ಹಂಗಾಗಿ ಚಾ ಬದ್ಲಿ ಅಂತ ಆಳ್ಬಿ ಕುದಿಸಿದೆ. ಈ ಕಡೆ ಒಂಚೂರ್ ಏನೈತ್ಲ ಅನ್ನ ಮಾಡ್ಕೊಂಡೆ. ಮತ್ತ ನಮ್ಮ ಮನೆಯವ್ರಿಗೆ ಡಿಕಾಷನ್ ಮಾಡಿಟ್ಟೆ ನೋಡ್ರಿ. ಅವ್ರ ಬೆಳಗ್ಗೆ ಹಾಲ್ ಹಾಕಿ ಚಾ ಕುಡಿಯಂಗಿಲ್ಲ. ಹಂಗ ಒಂಚೂರು ರೊಟ್ಟಿ ಹಿಟ್ ನಾದಿದ್ದೆ, ಹಂಚ್ ಬಿಸಿಗೆ ಇಟ್ಕೊಂಡಿ ನೋಡ್ರಿ. ಬಿಸಿ ಆಗೈತೇನ ಅಂತ ನೋಡತ್ತೆ, ಬಿಸಿ ಆಗೈತಿ. ಸ್ವಲ್ಪ ಹಂಚ್ ಕಾಯ್ತಿದ್ದಂಗನ ಇಲ್ಲಿ ನೋಡ್ರಿ, ಬೆಳಗ್ಗೆ ನಮ್ದು ಯಾವ್ದಾದ್ರು ಒಂದ್ ಗ್ರೀನ್ ಜ್ಯೂಸ್ ಇರುತ್ತ ಬೆಳಗ್ಗೆ ನಂದಿದ್ದು. ಈ ಕಡೆ ಒಂಚೂರು ಏನೈತಿಲ್ಲ, ರಾತ್ರಿ ಒಂದ್ ಅರ್ಧ ಸ್ಪೂನ್ ಅಷ್ಟ್ ಸಬ್ಜಾ ಬೀಜ ನೆನೆಹಾಕಿದ್ದೆ ನಾನು, ಅದಿಷ್ಟ ಐತಿ. ನಮ್ಮ ಮನ್ಯಾಗ ಒಬ್ಬೊಬ್ರದ್ದು ಒಂದೊಂದ್, ನನ್ ಸಣ್ಣ ಮಗಂದು ನಂದು ಇದು. ಆಮೇಲೆ ಬುತ್ತಿದ್ ಏನೈತಿಲ್ಲ, ನಮ್ಮ ಮನೆಯವ್ರ ಬುತ್ತಿ ಕಟ್ಕೊಂಡ್ ಹೋಗ್ತಾರ ಅವಾಗ. ಪುಣ್ಯಕ್ಕೆ ಇವಾಗ ನನ್ ದೊಡ್ಡ ಮಗ ಏನೈತಿಲ್ಲ, ಒಂದು ಮಧ್ಯಾಹ್ನ ಐತ್ ಕಾಲೇಜ್, ಹಂಗಾಗಿ ಎದ್ದಿಲ್ಲಂತೆ, ಅವಂದೊಂದಿಲ್ಲ. ಸ್ವಲ್ಪ ಡಬ್ಬಿಗ್ ನೋಡ್ರಿಲ್ಲ ಮೊಸರು ಹಾಕಿಟ್ಬಿಟ್ಟೆ, ಯಾಕಂದ್ರ ರೊಟ್ಟಿ ಮಾಡ್ತಿದ್ದಂಗನ ಬುತ್ತಿ 8 ಗಂಟೆ ಅಷ್ಟೊತ್ತಿಗೆ ಬುತ್ತಿ ಕಟ್ಬಿಡ್ಬೇಕು. ಅದಿಷ್ಟು ಮುಗಿಸ್ಕೊಂಡು ಸ್ವಲ್ಪ ಏನೈತಿಲ್ಲ ಜೋಳ ಹಸನ್ ಮಾಡೋದಿತ್ ನೋಡ್ರಿ. ಹಂಗಾಗಿ ಜೋಳ ಅಕ್ಕಿ ಎರಡು ಹಸನ್ ಮಾಡಾತೀನಿ. ಮನೆಯೊಳಗ ಏನ್ರ ಒಂದಿನ ಎದ್ದ್ ಬಿಟ್ಟಿವಿ ಅಂದ್ರ ಮೇನ್ ಬೇಕಾಗಿರೋದು ನೋಡ್ರಿ ಏನಿಲ್ಲ ಏನೈತಿ ಅಂತ ನೋಡೋದಾಕಿರತ್ತ. ಅದ್ರೊಳಗ ಏನಿಲ್ಲ ಅಂದ್ರ ನಡೀತಿರತ್ತ. ಜೋಳದ ಹಿಟ್ಟಂತ್ರ ಕಮ್ಮಿ ಬೀಳಂಗಿಲ್ಲ. ಹಂಗಾಗಿ ಒಂದ್ ಸ್ವಲ್ಪ ಇದ್ದಾಗನ ಮೊದ್ಲ ಹಾಕಸ್ಕೊಂಡ್ಬಿಡ್ತೀವಿ. ಇವತ್ ಸ್ವಲ್ಪ ಖಾಲಿ ಇದ್ದೆ ಮನಿಯೊಳಗ ಅಂತೇಳಿ, ಹಂಗಾಗಿ ಮೊದಲ್ ಜೋಳ ಹಸ್ ಮಾಡಾಕ, ಯಾಕಂದ್ರ ಜೋಳ ಹಸ್ ಮಾಡಾಕ್ ಕುಂತ್ರ ಒಂದ್ ಮಧ್ಯಾಹ್ನ ತನ ಹೋಗ್ಬಿಡುತ್ತ. ಹಂಗಾಗಿ ಒಟ್ಟಿಗೆ ಎರಡು ಆಗ್ಬಿಡುತ್ತ ಅಕ್ಕಿ ಜೋಳ ಅಂತೇಳಿ ಜಸ್ಟ್ ಜೋಳ ಅಕ್ಕಿ ಹಸ್ ಮಾಡಾತೀನಿ ನೋಡ್ರಿ. ಇವತ್ತ ಫುಲ್ ಮನಿ ಕೆಲ್ಸ. ನಾನು ಜಾಸ್ತಿ ಮನಿ ಕೆಲ್ಸದ್ ಹಾಕಿರಂಗಿಲ್ಲ, ಬಟ್ ಆದ್ರೂನು ಬಾಳ್ ಮಂದಿ ಬಾಯಾಗ ಬರೋದಂದ್ರ ಮನ್ಯಾಗ ಇರ್ತಾರ ಏನ್ ಮಾಡ್ತಾರ, ಮನ್ಯಾಗ ಇರ್ತಾರ ಏನ್ ಮಾಡ್ತಾರ ಅಂತೇಳಿ. ನೀವೇ ಈ ಮಾತ್ ಕೇಳಿರಂತ ಅನ್ಕೋತೀನಿ. ಯಾಕಂದ್ರ ನಮಗಾರ ಒಂದೊಂದ್ಸಲ ತಲಿ ಚಿಟ್ಟಂದ್ ಹೋಗ್ಬಿಟ್ಟಿರುತ್ತ. ಯಾಕಂದ್ರ ಮನ್ಯಾಗ ಇದ್ದಾರ ಅವ್ರ ಲೆಕ್ಕಕ್ಕ ಏನ್ ಅಡ್ಗಿ ಮಾಡಿ ಕಟ್ಟಿ ಅವ್ರ ಬರೋತನ ಸಂಜೆ ತನ ನಾವೇನ್ ಮಕ್ಕೊಂಡ್ ರೆಸ್ಟ್ ಮಾಡ್ತೀವನೋ ಅನ್ನೋ ತರ ಮಾತಾಡ್ತಿರ್ತಾರ. ನಾವ್ ನೋಡಿದ್ರ ಹೊರಗಿದ್ದು ಹೋಗಿದ್ ಗಂಡ್ಮಕ್ಳು ಮನಿಗ್ ಬರೋತನ ಸಂಜೆ ತನ ಮನಿ ಕೆಲಸದಾಗ ಒದ್ದಾಡ್ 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 ಸಾಕಾಗ್ಬಿಟ್ಟಿರುತ್ತ. ಆದ್ರ ಮನಿ ಕಡೆಯಿಂದ ಏನ್ ಕೇಳೋ ಮಾತ್ ಒಂದ್ ಬಂದ್ ಕೇಳೋದು ಮನ್ಯಾಗ ಇರ್ತಿರಲ್ಲ ನಿಮ್ಗೇನ್ ಕೆಲಸ ಇರುತ್ತ ಅಂತೇಳಿ. ಅವ್ರ ಲೆಕ್ಕಕ್ ಒಂದ್ 10 ಮಂದಿ ಮನಿ ಕೆಲಸದಾರ ಹಚ್ಚ ಹೋಗಿರ್ತಾರ ಅನ್ಸ್ತಿರುತ್ತ. ಇವತ್ತಿನ ಕೆಲಸ ನಾ ಇನ್ನ ಬಟ್ಟಿ ಹೊಲಿಯೋದ್ ಏನೈತಲ್ಲ ಯಾವ್ದನ್ನು ಆಡ್ ಮಾಡಿಲ್ಲ. ಬಟ್ಟಿ ಹೊಲಿಯೋದ್ ಹಾಕೇ ಇಲ್ಲ ನಾನ್, ಯಾಕಂದ್ರ ವಿಡಿಯೋನ ಮಾಡಕ್ ಆಗಿಲ್ಲ ಅಂತೇಳಿ. ಜಸ್ಟ್ ಏನೈತಿಲ್ಲ ಅಕ್ಕಿ ಜೋಳ ಅಂತ ಮಾಡಾತೀನಿ ನೋಡ್ರಿ. ಬಿಸಿಲ್ ಮಸ್ತ್ ಐತಿ ಇವತ್ತ, ಹಂಗಾಗಿ ಇದಿಷ್ಟ ಹಾಕಿದಂಗ ಬಟ್ಟಿ ತೊಳಿಬೇಕು. ಸ್ವಲ್ಪ ಬಟ್ಟಿ ತೊಳ್ಕೊಂಡು ಇಲ್ಲೇ ಮ್ಯಾಲ್ ಬಂದ್ ನೋಡ್ರಿ. ಯಾಕಂದ್ರ ಮ್ಯಾಳ್ಗಿ ಮ್ಯಾಗ ಹಾಕಿದೀವಿ ಅಂದ್ರ ಜಸ್ಟ್ ಒಂಚೂರ್ ಜಲ್ದಿ ಒಂದ ತಾಸ್ನ್ಯಾಗ ಆರ್ಬಿಡ್ತಾವ, ಬಾಳತ್ ಬೇಕಾಗಿಲ್ಲ. ಯಾಕಂದ್ರ ಗಾಳಿನೂ ಬಾಳ ಇರುತ್ತ. ಈಗ ಅದ್ರೊಳಗ್ ಥಂಡಿ ದಿನ ಅಲ್ಲ, ಹಂಗಾಗಿ ಬಿಸಿಲ್ಕಿಂತ ಜಾಸ್ತಿ ಗಾಳಿನ ಬಿಡ್ತಿರುತ್ತ. ಹಂಗಾಗಿ ಬಾಳಷ್ಟು ಟೈಮ್ ತಗೊಳಂಗಿಲ್ಲ. ಆದ್ರ ಏನೈತಿ ಸ್ವಲ್ಪ ಈ ಕಡೆ ಏನೈತಲ್ಲ ನಮ್ಮ ಮಾಳ್ಗಿಗ್ ಏನ್ ಸೈಡಿಗೆ ಏನ್ ಇಲ್ಲ ಅಂದ್ರ ಕಾಂಪೌಂಡ್ ತರ, ಹಂಗಾಗಿ ಒಂಚೂರ್ ಕೆಳಗ್ ಬಿದ್ರ ಮುಗುದ್ ಹೋತ್, ಹಾರ್ಕೊಂಡ್ ಹೋಗ್ಬಿಡ್ತಾವ ಕೆಳಗ್. ಹಂಗಾಗಿ ಕ್ಲಿಪ್ ಇರ್ಲಾರ್ದ ಬಟ್ಟಿ ಹಾಕೊಂಗೇ ಇಲ್ಲ.
ಸೊ ಹಂಗಾಗಿ ನಾನ ನನ್ ಮಗಗ ನಾನ ಬರ್ತೀನಂತ ಹಾಕಂದ್ ಇಲ್ಲ ಯಾರು ಹುಡುಗರು ಹಾಕ್ಬಿಡ್ತಾರ. ಅದ್ರ ಜೊತೆನೆ ಇಲ್ಲಿ ನೋಡ್ರಿ ಸ್ವಲ್ಪ ಏನೈತಿಲ್ಲ ಇಲ್ಲಿ ನಿಮಗ್ ಹಸಿರ್ ಹಸಿರ್ ಏನ್ ಕಾಣಕತ್ತೈತಿ, ಆ ಗಿಡಗಳಿದ್ದು ಸೈಡಿಗೆ ಏನ್ ಹಾಕಿ ನೋಡಿ ನಿಮಗ್ ನೋಡಾಕ್ ಅಂತೇಳಿ ಸ್ವಲ್ಪ ಕರ್ಬೇವ್ ಒಂದ್ ಸ್ವಲ್ಪ ಅರ್ಶಿನ ಗಿಡ ಹಾಕಿದ್ದೆ. ಅದ್ರ ಜೊತೆನ ಇದು ಏನೈತ್ಲ ಸಾಂಬಾರಿಗೆ ಹಾಕು ಬಳ್ಳಿ ನೋಡ್ರಿ, ಇದನ್ನ ಬಸಳೆ ಸೊಪ್ಪ ಅಂತ ಕರೀತಾರ. ಅದು ಬಾಳ ದೊಡ್ಡದಾಗಿತ್ತು ಬಳ್ಳಿ. ಸೊ ಹಂಗಾಗಿ ಒಂಚೂರ್ ಹರ್ಕೊಂಡ್ ಹೋಗ್ಬಿಟ್ರ ಅಂತೇಳಿ ಅವಾಗ ಅವಾಗ ಸ್ವಲ್ಪ ಹರ್ಕೊಂಡ್ವಿ. ಅದು ಅಲ್ದೆ ಇನ್ನೇನೈತಲ್ಲ ಬ್ಯಾಸ್ಗಿನೂ ಸ್ಟಾರ್ಟ್ ಆಗತ್ ನೋಡ್ರಿ, ಹಿಂಗಾಗಿ ಅಷ್ಟು ತೆಗದ್ ಬಿಟ್ರ ಆಯ್ತು. ಯಾಕಂದ್ರ ಮತ್ತೆ ಮತ್ತೆ ಎಷ್ಟಂತ ತಿಂತೀರಿ, ಬ್ಯಾಸರ ಬಿಡತ್ತ. ಹಂಗಾಗಿ ಅಷ್ಟು ಗಿಡನ ಸ್ವಲ್ಪ ಕಟ್ ಮಾಡಿದೆ. ಕಟ್ ಮಾಡೋಟಿಗೆ ಯಾರ ಏನೈತಿಲ್ಲ ಜಂಪರ್ ಹಾಕಕ್ ಬಂದ್ರು ಅಂತ ಕರೆದ್ರ ಹಂಗಾಗಿ ನಾನು ಕೆಳಗ್ ಹೋದೆ. ನನ್ ಮಗ ನೋಡ್ರಿ ಇಲ್ಲಿ ಅರಿಶಿನ ತೆಗಿಯಕತ್ತಾನ. ಸ್ವಲ್ಪ ಒಂದ್ ಅರ್ಶಿನ ಕೊಂಬ್ ಹಾಕಿದೀವಿ, ಅದ್ ಎಷ್ಟೊಂದ ಬೆಳೆದಿತ್ತು. ಸೊ ಅದೆಲ್ಲ ಏನೈತಿಲ್ಲ ಬೇರ್ ಕೆಳಗಿರುತ್ತ ಅಂತ ತೆಗಿಯಾಕತ್ತಿದ್ದ. ಇಷ್ಟ ಹರ್ಕೊಂಡ್ ನೋಡ್ರಿ, ಅದೇನ್ ಬಳ್ಳಿ ಅನ್ನೆಲ್ಲ ಸಾಂಬಾರಿಗೆ ಹಾಕಾಕ ಇಷ್ಟ ಸಾಂಬಾರಿಗೆ ಸಾಕಾಗತ್ತ. ಹಂಗಾಗಿ ಸ್ವಲ್ಪ ಹರ್ಕೊಂಡೆ, ಒಂದೇ ಸಲ ಯಾಕೆ ಇದು ಮಾಡ್ಬೇಕಂತೇಳಿ. ಉಳ್ದಿರೋದೇನೈತ್ಲ ಆ ಕಡೆ ಈ ಕಡೆ ಸ್ವಲ್ಪ ಮಂದಿ ಕೊಟ್ಬಿಡ್ತೀವಿ, ಯಾಕಂದ್ರ ಯಾರಾದ್ರೂ ಯೂಸ್ ಮಾಡ್ಕೊಂತಾರ ಅಂತೇಳಿ ಒಂದಿಷ್ಟ್ ಹರ್ಕೊಂಡೆ. ಬಟ್ ಸಾಂಬಾರು, ಬಜ್ಜಿ, ಚಟ್ನಿ ಮಸ್ತ್ ಆಗತ್ತ. ಬಟ್ ನಾನ್ ಇವತ್ತೊಂದ್ ರೆಸಿಪಿ ಹಾಕಿ ನಿಮ್ಗೆ ಇದೇನೈತಲ್ಲ ಚಟ್ನಿ ಮಾಡಾತೀನಿ ನೋಡ್ರಿ, ಇದ್ರದ್ದು ಬಸಳೆ ಸೊಪ್ಪಿಂದ. ಈ ಚಟ್ನಿ ಮಾಡಿ ಇಟ್ಕೊಂಡ್ಬಿಟ್ರ ರೊಟ್ಟಿ ಜೊತೆ ಏನೈತಲ್ಲ ಪಲ್ಯನ ಬೇಕಾಗಂಗಿಲ್ಲ. ಬಟ್ ಇದ್ರ ಪೂರ್ತಿ ರೆಸಿಪಿ ಬೇಕಂದ್ರ ನಿಮ್ಗ ನಂದ್ ಇನ್ನೊಂದ್ ಚಾನಲ್ ಐತಿ, ಆಹಾರವೇ ಆರೋಗ್ಯ ಕುಕಿಂಗ್ ಚಾನಲ್ ಅಂತೇಳಿ. ಈ ರೆಸಿಪಿ ನಿಮ್ಗ ಅದ್ರೊಳಗ್ ಸಿಗುತ್ತಾ, ಪೂರ್ತಿಯಾಗಿ ನೋಡ್ಕೊರಿ. ಜಸ್ಟ್ ಒಂಚೂರ್ ಅಂತೇಳಿ ಹಂಗ ಹಾಕಿನಿ. ನಮ್ ಕಡೆ ನಾರ್ಮಲ್ ಆಗಿ ಜೋಳದ ರೊಟ್ಟಿ ಜೊತೆ ಏನೈತಲ್ಲ ಪಲ್ಯ ಬೇಕಂತಾರಲ್ಲ, ಯಾಕಂದ್ರ ಪುಂಡಿ ಪಲ್ಯ ಚಟ್ನಿ ಆಗ್ಲಿ ಹಿಂಗ್ ಯಾವ್ದಾದ್ರು ಒಂದ್ ಚಟ್ನಿ ಇತ್ತಾರ ಮಸ್ತ್ ಟೇಸ್ಟ್ ಆಗತ್ತ. ಇದ್ರೊಳಗ ಬ್ಯಾಳಿ, ಸಾಂಬಾರು, ಬಜ್ಜಿ ಯಾವಾಗ್ಲೇ ಏನ್ ಹೇಳಿದ್ನಿ ಎಲ್ಲಾ ಮಾಡ್ಬೋದು. ಬಟ್ ನನಗ್ ಫೇವ್ರೇಟ್ ಅಂದ್ರೆ ಈ ಚಟ್ನಿ. ಈ ಚಟ್ನಿ ಮಾಡಿಟ್ ನಾನು ಒಂದ್ ವಾರದ ತನಕ ಆರಾಮ್ ತಿನ್ಬೋದು. ಬಟ್ ಹಂಗಂತ ಒಂದ್ ವಾರಕ್ಕೆ ಆಗುವಷ್ಟೇನಿರಲ್ಲ, 2 ದಿನ ಬಾಳ ಅಂದ್ರ 3 ದಿನ ಬರ್ಬೇಕಾದ್ರ ಅಷ್ಟೇ. ಆದ್ರೆ ಏನೈತಲ್ಲ 2-3 ದಿನ ಇಟ್ರೆ ಏನೈತಲ್ಲ ಮಸ್ತ್ ಟೇಸ್ಟ್ ಆಗಿರುತ್ತ ನೋಡ್ರಿ. ಇಲ್ಲೇ ಮಸ್ತ್ ಆಗಿ ರೆಡಿ ಆಯ್ತು. ನೀವು ಒಂದ್ಸಲ ನೋಡ್ಕೊಂಡ್ ಮಾಡ್ರಿ. ಅದ ಮಾಡಾಟಿಗೆ ಇಲ್ಲಿ ನೋಡ್ರಿ ಅರ್ಶಿನ ಕೊಂಬ್ ಹೇಳಿದ್ನೆಲ್ಲ ಸಣ್ಣ ಸಣ್ಣ ಅದಾವು. ನಿಮಗ್ ಅನಸ್ತಿರ್ಬೋದು ಇಷ್ಟ್ ಸಣ್ಣದೈತಿ ಹೇಳಿದ್ ಯಾಕೆ ಹರದ್ರಿ ಅಂತೇಳಿ. ಯಾಕೆ ಇನ್ನೇನೈತ್ಲ ಮಳೆಗಾಲ ಹೋಯ್ತ್ ನೋಡ್ರಿ, ಇನ್ ಜಾಸ್ತಿ ಬೆಳೆಯಂಗಿಲ್ಲ. ನಿಮ್ಗ ಹಿಂದ್ ಆಗಲೇ ಹೇಳಿದ್ನಲ್ಲ ನಾ ಒಂದ್ ಅರ್ಶಿನ ಕೊಂಬ್ ಅಂತೆ, ಒಂದ ಅರ್ಶಿನ ಕೊಂಬ್ ನೀವ್ ಹೋಗಿ ಏನಾರ ಮಣ್ಣಾಗ ಹಿಂಗ್ ನೆಟ್ರ ಅಂದ್ರ ಸಾಕಾಗತ್ತ, ಸಣ್ಣಾಗಿ ಅರ್ಶಿನ ಬಿಡತ್ತ. ಅದ್ರೊಳಗ ಅರ್ಶಿನದ್ ಏನ್ ಬೆನಿಫಿಟ್ ನಾ ಹೇಳೋಂಗೆ ಇಲ್ಲ, ಅಷ್ಟೇನ್ ಇರ್ತ. ಬಟ್ ಈ ಅರ್ಶಿನದ ಎಲೆದ್ ಏನ್ ಕಡುಬ್ ಮಾಡ್ತೀವಿ ನೋಡ್ರಿ, ಇಷ್ಟ್ ಘಮ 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 ಅಂತಿರತ್ ವಾಸ್ನಿ, ಮಸ್ತ್ ಅಂತಿರತ್ ತಿನ್ನಾಕ. ಬಟ್ ಆದ್ರ ನಾನ್ ಅದನ್ನ ಮಾಡಿದ್ದೆ, ನಾನು ವಿಡಿಯೋ ಏನೈತ್ಲ ಹಾಕಾಕ್ ಆಗಿದ್ದಿಲ್ಲ, ಇನ್ನೂ ಎಲಿ ಅದಾವಲ್ಲ ಬಿಡು ಹಾಕಿದ್ರ ಆಯ್ತ್ ಅಂತೇಳಿ. ಅಷ್ಟೊತ್ತಿಗೆ ಇದು ಯಾಕೋ ಒಣಗಾಕತ್ತಿ, ಇನ್ನೇನೈತ್ಲ ಅರ್ಶಿನ ಕೊಂಬ್ ಮೊದ್ಲೇ ಸಣ್ಣದ್ ಎಳಿದೈತಿ, ಇದು ಪೂರ್ತಿ ಒಣಗುತ್ತಂತೇಳಿ ಜಸ್ಟ್ ಹರ್ಕೊಂಡ್ ಬಂದೀನಿ ನೋಡ್ರಿ. ಇದನ್ನ ಏನೈತಲ್ಲ, ಯಾಕಂದ್ರ ಹೊರಗಡೆ ಅಂಗಡಿ ಅಂತಂದಾಗ ಎಷ್ಟ್ ಗ್ಯಾರಂಟಿ ಇರುತ್ತೋ ಹೇಳಕ್ ಆಗಂಗಿಲ್ಲ. ಬಟ್ ನನಗ್ ಈ ರೀತಿ ಅವಾಗ ಅವಾಗ ನಾ ಅರ್ಶಿನ ಕೊಂಬ್ ಒಂದೊಂದು ಒಂದೊಂದು ಕಿತ್ಕೊಂಬಂದ್ ಯೂಸ್ ಮಾಡ್ತಿದ್ದೆ. ಈ ರೀತಿ ಏನ್ ಇವನ್ನ ಬತ್ ಹೋದ್ರ ಇನ್ ಯೂಸ್ ಆಗಲ್ಲ ಅಂತ ಅಷ್ಟು ಕಿತ್ಕೊಂಡ್ ಬಂದೀನಿ. ಬಟ್ ಏನೈತ್ಲ ಸಣ್ಣ ಸಣ್ಣದೈತಿ, ಅದ್ರ ಮಸ್ತ್ ಕಲರ್ ಮನ್ಯಾಗ ಅನ್ನೋದು ಅದು ಒರಿಜಿನಲ್ ಅನ್ನೋದು ಬೇರೆ ನೋಡ್ರಿ. ಹಂಗಾಗಿ ಮಸ್ತ್ ಕಲರ್ ಇರುತ್ತ. ಒಂಚೂರ್ ಏನ ಕೈಯಿಂದ ಕಟ್ ಮಾಡಿದ್ರ ನನ್ ಕೈಯಾಗ ಇಲ್ಲಿ ನೋಡ್ರಿ ಅರಿಶಿನ ಎಲ್ಲ ಬಳ್ಳ ಹೆಂಗ್ ಕಾಣತಾವ, ಅರಿಶಿನ ಅರಿಶಿನ ಕಾಣತಾವು. ಸ್ವಲ್ಪ ಎಲಿ ಇದ್ದು ಆ ಎಲಿನೂ ಏನೈತ್ಲ ಮಸ್ತ್ ಘಮ ಘಮ ವಾಸನೆ ಬರ್ತಿರ್ತಾವ. ಹಂಗಾಗಿ ಒಕ್ಕೊಟ್ಟಕ್ ಮನಸ್ಸಾಲಿಲ್ಲ, ಒಂದಿಷ್ಟ್ ಹರಿದ್ ಇಟ್ಕೊಳತೀನಿ. ಒಂಚೂರ್ ಎದ್ರಾಗ ತೊಳೆದ್ ಬಿಟ್ಟು ಸಾರ್ನ್ಯಾಗ ಹಿಂಗೇನ್ ಒಗದ್ವಿ ಅದ್ರದ್ದು ಘಮ ಏನಿರುತ್ತಲ್ಲ ಹಂಗ ಘಮ್ ಘಮ್ ಅಂತ ಬರ್ತಿರುತ್ತ.
ಹಂಗಾಗಿ ಒಂಚೂರ್ ಸೈಡಿಗೆ ಇಟ್ಕೊಂಡ. ಇಲ್ಲಿ ಏನ್ ಅರ್ಶಿನ ಕೊಂಬ್ ಕಾಣತ್ತ ನೋಡ್ರಿ, ಇವ್ ಇಷ್ಟು ಬಂದು ಜಸ್ಟ್ ಈಗ ನಿಮಗ್ ಒಂಚೂರ್ ತೋರಿಸ್ತೀನಿ ಅದ್ರ ಕಲರ್ ಎಷ್ಟ್ ಚಂದ ಇರುತ್ತ ಅಂತೇಳಿ. ಇದನ್ನ ನೀವು ಮಕ್ಕಳಿಗೆ ಏನಾರ ಹಾಲ್ನಾಗ ಹಾಕಿ ಕೊಡಾಕಾಗ್ಲಿ, ಇಲ್ಲ ಅಂದ್ರ ಅರ್ಶಿನ ಕೊಂಬಲ್ಲಿಂದ ಬಾಳ್ ಬೆನಿಫಿಟ್ ಅದ ನೋಡ್ರಿ. ಅದ್ರೊಳಗ ಲೇಡೀಸ್ಗೆ ಹೇಳಾಕ ಬೇಕಾಗಂಗಿಲ್ಲ. ಹೆಣ್ಮಕ್ಳಿಗೆ ಅರ್ಶಿನ ಅಂದ್ರನ ಬಾಳ ಇಷ್ಟ ಇರುತ್ತ. ಒಂಚೂರ್ ಮಖಕ್ ಏನಾದ್ರ ಹಚ್ಕೊಳಾಕ ಹಿಂಗಿತ್ತಂದ್ರ ಬೇರೆ ಕಡೆದ ಅರ್ಶಿನ ಅಷ್ಟ್ ಗ್ಯಾರಂಟಿ ಇರಂಗಿಲ್ಲ ನೋಡ್ರಿ, ಎಷ್ಟು ತರ್ಸಿವಿ ಅಂದ್ರುನು. ಅದ್ರ ಬದ್ಲಿ ಒಂದ್ ಸಣ್ಣ ಪಾಟ್ನ್ಯಾಗ ಹಾಕ್ಬಿಟ್ರು ಸಾಕ್ ನೀವು. ಆರಾಮಾಗಿ ಅಂತಲೂ ಒಂಚೂರ್ ತೇಯ್ದ್ ಮಖಕ್ ಹಚ್ಕೊಂಡ್ಬಿಟ್ರು ಸಾಕಾಗತ್ತ. ನಾವು ಬೇರೆ ಯಾವ್ದೇ ರೀತಿ ಕಾಸ್ಮೆಟಿಕ್ಸ್ ಏನ್ ಅಂತೀವಲ್ಲ ಅದು ಇದು ಯಾವ್ದು ಯೂಸ್ ಮಾಡಂಗಿಲ್ಲ. ನಮಗ್ ಏನಾದ್ರು ಬೇಕು ಮಖಕ್ ಅನ್ಸಿದ್ರ ಅರಿಶಿನ ಒಂದ ಫಿಕ್ಸ್ ನಮ್ಗ. ಯಾಕಂದ್ರ ಅರಿಶಿನದಂತ ಬೆನಿಫಿಟ್ ಯಾವ್ದ್ರೊಳಗೂ ಸಿಗಂಗಿಲ್ಲ. ಜಸ್ಟ್ ಇದಿಷ್ಟು ನೋಡ್ರಿ, ಇಲ್ಲಿ ಇಷ್ಟ್ ಬಂತು. ಇದು ಪೂರ್ತಿಯಾಗಿ ಏನೈತಲ್ಲ ನಾನ್ ನಿಮ್ಗ್ ಸಪ್ಪಿ ತೆಗದ್ನೆಲ್ಲ, ಈ ರೀತಿ ಸಿಪ್ಪಿ ತೆಗದ್ ಕಿಶಿಂದ ಒಂಚೂರು ಇದನ್ನ ಮಿಕ್ಸಿಗೆ ಹಾಕಿ ಪೌಡರ್ ಮಾಡ್ಬಿಟ್ರೆ ಅಂದ್ರೆ ಪೌಡರ್ ಆಗತ್ತ. ಇಲ್ಲ ಅಂದ್ರ ನಾನ್ ಇದನ್ನ ಪ್ರತಿ ವಾರಕ್ಕೊಂದೊಂದ್ಸಲ ಸ್ವಲ್ಪ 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 ಹರ್ಕೊಂಬಂದ್ ಯೂಸ್ ಮಾಡ್ತಿದ್ದೆ. ಜಸ್ಟ್ ಇದನ್ನ ಮಿಕ್ಸಿ ಹಾಕಂತ ಇಟ್ಟಿದ್ದೆ. ಅಷ್ಟೊತ್ತಿಗೆ ನಮ್ಮ ಮನೆಯವ್ರ ಅನ್ನ ಹತ್ತಿದ್ರು, ನಾನು ನೆನಪ ಹಾರ್ಬಿಟ್ಟಿದ್ದೆ ಅದನ್ನ ಹಾಕೋದು. ನಮ್ಮ ಮನೆಯವ್ರ ಅನ್ನತ್ತಿದ್ರ ಅದನ್ನ ಅಲ್ಲೇ ಇಟ್ಟಿಯಲ್ಲ ನೆನಪಾಗಿಲ್ಲ ಅಂತ, ಅಲ್ಲೇ ಇಟ್ಟಿಯಲ್ಲ ಹಾಕ್ಬೇಕಿಲ್ಲ ಅಂದ್ರೆ ನಾನ್ ನೆನಪಾಗಿಲ್ಲ ಅಂದದ್ದಕ್ಕ ಸರಿ ಬಾ ನಾನ ಹಾಕೊಡ್ತೀನಿ ಅಂತೇಳಿ ಹೆಲ್ಪ್ ಮಾಡ್ತೀನಿ ಅಂದ್ರ ಸರಿ ಬಾ ಹ್ಞೂ ಅಂತ ಹೇಳಿದೆ. ಅವ್ರು ಇವಾಗ ಏನೈತಿಲ್ಲ ಮಿಕ್ಸಿಗೆ ಹಾಕೊಡ್ತೀನಿ ಬಾ ಅಂತಂದ್ರ ಹ್ಞೂ ಅಂತ ಹೇಳಿದೆ. ಅರ್ಶಿನ ಕೊಂಬ್ ನೋಡ್ರಿ ಅದೆಲ್ಲ ಏನೈತಿಲ್ಲ ಮೇಲೆ ಸಿಪ್ಪಿ ತೆಗದಿಂದ ಎಷ್ಟ್ ಚಂದ ಕಾಣತೈತಿ. ಬೆಸ್ಟ್ ಅಂದ್ರ ಬೆಸ್ಟ್ ಅರಿಶಿನ ಅಂದ್ರ ಪ್ಯೂರ್ ಅಂದ್ರ 100% ನೋಡ್ರಿ. ಯಾಕಂದ್ರ ಯಾರು ಕೊಡಂಗಿಲ್ಲ ನಮ್ಗೆ 100% ಗ್ಯಾರಂಟಿ ಅದನ್ನ ಒರಿಜಿನಲ್ ಅಂತೇಳಿ. ಈ ರೀತಿ ಮನಿಯೊಳಗ್ ಹಾಕೊಂಡಾಗ ಕಲರ್ ಏನೈತಿಲ್ಲ ಮಸ್ತ್ ಬರುತ್ತ. ಬಟ್ ಇದು ಹಸಿದ್ ಐತಲ್ಲ ಇಲ್ಲಿ ನೋಡ್ರಿ, ಈಗ ಹಸಿದ್ ಐತಿ ಎಷ್ಟು ಪೌಡರ್ ಆಗೈತಿ. ಜಸ್ಟ್ ಒಂದಿನ ಒಣಗಿಸ್ಬಿಟ್ರೆ ನೀವು ಅರಿಶಿನ ಪುಡಿ ರೆಡಿ ಆಗ್ಬಿಡತ್ತ. ಆರಾಮಾಗಿ ಮಕ್ಕಳಿಗೆ ಹಾಲ್ ಹಾಕೊಡ್ರಿ, ಇಲ್ಲ ಅಂದ್ರ ಆರಾಮಾಗಿ ವೇಟ್ ಲಾಸ್ ಮಾಡೋರ್ಗೆ ಆಗ್ಲಿ, ಇಲ್ಲ ಬೆಳಗ್ಗೆ ಒಂದ್ ಸ್ವಲ್ಪ ಬಿಸಿ ನೀರಿಗೆ ಅರಿಶಿನ ಹಾಕೊಂಡ್ ಕುಡಿಯೋದಾಗ್ಲಿ, ಎಲ್ಲದಕ್ಕೂನು ಅನುಕೂಲ ಆಕ್ಕಿರತ್ತ. ಜಸ್ಟ್ ನಾನೇನೈತಲ್ಲ ಸ್ವಲ್ಪ ಇನ್ನೊಂದ್ ಸ್ವಲ್ಪ ರುಬ್ಕೊಂಡ್ಬಿಡ್ತೀನಿ. ಯಾಕಂದ್ರ ನಮ್ಮನೆ ಜಲ್ದಿ ಖಾಲಿ ಆಗ್ಬಿಡತ್ತ, ನಾನ್ ಅದನ್ನ ವಾಪಸ್ ಒಣಗಿಸಾಕ್ ಹೋಗಂಗಿಲ್ಲ. ಅಷ್ಟ ಅರಿಶಿನ ನೋಡ್ರಿ ಇಲ್ಲೇ ಸಣ್ಣ ಆಗ್ಬಿಡ್ತು. ನಮ್ಮ ಮನೆಯವ್ರ ಕೈಗೆ ಒಂಚೂರ್ ಹತ್ತಿತ್ತು. ಅವ್ರು ಹೇಳಾತಿದ್ರು ನಂಗ ಇದು ಕೆಂಪ್ ಆಗ್ಬಿಟ್ಟೈತ್ ನೋಡ್ ಕಲರ್ ಅಂತೇಳಿ. ಆಮೇಲೆ ಅನ್ನತಿದ್ದೆ ಜಸ್ಟ್ ಇಲ್ಲ ನಮ್ ಕೈಗೆ ಆಗಲ್ಲ ನಾ ಚೆಕ್ ಮಾಡಾತಿದ್ದೆ. ಜಸ್ಟ್ ಹಿಂಗ್ ಒಂಚೂರ್ ಹೆಚ್ಕೊಂಡ್ರೆ ನೋಡ್ರಿ ಕೈಗೆ ಎಷ್ಟ್ ಅರಿಶಿನ ಹತ್ತತ್ತ. ಆ ಮಖಕ್ ಹಚ್ಕೊಂಡ್ಬಿಟ್ರೆ ಫುಲ್ ಒಂದೇ ದಿನಕ್ಕ ಅಂಟ್ಕೊಂಡ್ಬಿಡತ್ತೆ. ಈಗ ಹೊರಗಡೆ ತಂದದ್ ಅಷ್ಟ್ ಅಂಟಂಗಿಲ್ಲ. ನಮ್ಮ ಮನೆಯವ್ರಿಗೆ ಅನ್ನತಿದ್ದೆ ನಾನು, ಇಲ್ಲ ಅದು ನಿನ್ ಕೈಯಂದಲ್ಲ ಅದ್ ಬೇರೆ ಕಲರ್ ಅಂತಂದೆಲ್ಲ. ಹಂಗಾಗಿ ನಮ್ಮ ಮನ್ಯಾಗ ಅನ್ನತಿದ್ರು ಇಲ್ಲ ಹಚ್ಚಿ ನೋಡ್ಬೇಕಂದ್ರ ಇದು ಅದರ್ದ ಕಲರ್ ಅಂತೇಳಿ. ಯಾಕಂದ್ರ ಅವ್ರ ಕೈ ಬೆಳಗ್ಗಿಂದ ಸಂಜೆ ತನ ಸಿಮೆಂಟ್ನ್ಯಾಗ ಆಡಿರ್ತಾವ ನೋಡ್ರಿ. ಹಂಗಾಗಿ ಆ ಸಿಮೆಂಟಿಗೆ ಅದ್ ಕಲರ್ ನೋಡ್ರಿ ಹೆಂಗ್ ಚೇಂಜ್ ಆಗತೈತಿ. ಅರ್ಧ ಅರ್ಧ ಏನೇ ಆರೆಂಜ್ ಕಲರ್ ಬಂದ್ಬಿಡತೈತಿ, ಕೇಸರಿ ಕಲರ್ ಆಗೈತಿ ಅರಿಶಿನ ಕಲರ್ ಹೋಗಿ. ಜಸ್ಟ್ ಅದ ಟೇಸ್ಟ್ ಮಾಡಾತಿದ್ದೆ ನನ್ ಕೈಯಾಗ ಬರುತ್ತನ ಅಂತೇಳಿ. ಅದ ನನ್ ಕೈಯಾಗ ಏನ್ ಒರಿಜಿನಲ್ ಅರಿಶಿನ ನೋಡ್ರಿ ಇಲ್ಲಿ ತೊಳ್ಕೊಂಡ್ ಬಂದೆ ನಾನು. ಜಸ್ಟ್ ಒಂಚೂರ್ ಫ್ರೆಶ್ ಮಾಡಿದ್ದಕ್ಕನ ಏನೈತ್ಲ ಈ ರೀತಿ ಆತ. ಇವತ್ತಿನ ವಿಡಿಯೋ ಇಷ್ಟ ನೋಡ್ರಿ. ನಿಮಗೆ ಏನಾದ್ರು ಇಷ್ಟ ಆದ್ರ ಪ್ಲೀಸ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಹಂಗ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ ನೋಡ್ರಿ.